ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳ್ತೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿರೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಮನೆಗೆ ನಾವು ಸ್ಮಾಲ್ ಏರ್ ಕೂಲರ್ ತೊಗೊಂಬಂದಿದ್ದೀವಿ.
ಇದೆಯಲ್ಲ
ಅದು ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ.
ಫ್ಯಾನ್ ಸ್ಪೀಡ್ ಇದು 3 2 1, minimum speed, medium speed, high speed.
ಹಾಂ. ಹಾಂ.
Fan speed. ನಿಮಗೆ ಬೇಸಿಗೆ ಮುಗೀತು, ಮಳೆಗಾಲ ಬಂತು ಅಂದಾಗ ಇದನ್ನು ಆಫ್ ಮಾಡ್ಕೊಂಡು ಬರೀ ಫ್ಯಾನ್ ಥರ ಯೂಸ್ ಮಾಡ್ಕೊಬೋದು.
ಹಾಂ. ಸರಿ ಸರಿ ಆಯಿತು.
ನಿಮಗೆ ಫ್ಯಾನ್ ಜೊತೆಗೆ ಸ್ವಿಂಗ್ ಬೇಕು ಅಂದರೆ ಇಲ್ಲಿಗೆ ಇಟ್ಕೊಳ್ರಿ. ಹಿಂಗೆ ಮಾಡ್ತೀವಿ.
ಸ್ವಿಂಗ್ ಅಂದರೆ?
ಸ್ವಿಂಗ್ ಅಂದರೆ ಗಾಳಿ ಆ ಕಡೆ ಈ ಕಡೆ ರೊಟೇಟ್ ಆಗುತ್ತೆ, ಸರಿನಾ?
ಓಕೆ ಓಕೆ.
ಇಲ್ಲಿಗೆ ಇಟ್ಕೊಂಡ್ರೆ
ಹ್ಞೂ.
ಯಾವುದು ಮಳೆಗಾಲದಲ್ಲಿ.
ಹಾಂ.
ನಿಮಗೆ ಇದು ಬೇಸಿಗೆಗಾಲ ಬಂದಾಗ ಏನು ಮಾಡ್ತೀರಾ, ಕೂಲ್ ಪ್ಲಸ್ ಸ್ವಿಂಗ್ ಇಟ್ಕೊಳ್ರಿ ಇಲ್ಲಿಗೆ.
ಹಾಂ ಹಾಂ, ಇದನ್ನು ಕೂಲಿಗೆ ಇಟ್ಕೋಬೇಕು.
ಕೂಲಿಗೆ ಇಲ್ಲಿಗೆ ಇಟ್ಕೊಂಡ್ರೆ ಕೂಲಿಂಗು ಬರುತ್ತೆ, ಸ್ವಿಂಗೂ ಆಗುತ್ತೆ.
ಓಕೆ.
ಇಲ್ಲಿಗೆ ಇಟ್ಕೊಂಡ್ರೆ ಡೈರೆಕ್ಟ್ ಕೂಲಿಂಗ್ ಬರುತ್ತೆ, ಸ್ವಿಂಗ್ ಆಗಲ್ಲ.
ರೇಟ್ ಕೂಲಿಂಗ್ ಸ್ವಿಂಗ್ ಆಗುತ್ತೆ, ರೇಟ್ ಕೂಲ್.
ಇಲ್ಲಿಗಿಟ್ರೆ
Okay okay
cooling ಬರುತ್ತೆ, ಸ್ವಿಂಗು ಆಗುತ್ತೆ. ಇದು ಬರೀ ಫ್ಯಾನ್ ಥರ ಯೂಸ್ ಮಾಡೋದು.
okay
ನಿಮಗೆ ಓನ್ಲಿ ಸ್ವಿಂಗ್ ಆಗುತ್ತೆ, ಸರಿನಾ? ಇಷ್ಟೇ ಡಿಫ್ರೆನ್ಸ್. ನಿಮಗೆ ಕೂಲಿಂಗು ಬೇಕು, ಆ ಕಡೆ ಈ ಕಡೆನೂ ರೊಟೇಟ್ ಆಗ್ತಾ ಇರಬೇಕು, ಎಲ್ಲರಿಗೂ ಬರ್ಬೇಕು ಗಾಳಿ ಅಂದರೆ ಇಲ್ಲಿಗೆ ಇಟ್ಕೊಳ್ಳಿ.
okay okay.
Okay, ಬರೀ ಡೈರೆಕ್ಟ್ ಸ್ಟ್ರೈಟ್ ಕೂಲಿಂಗ್ ಬರಲಿ ಒಬ್ಬರಿಗೆ ಅಂದರೆ ಇಲ್ಲಿಗೆ ಇಟ್ಕೊಳ್ಳಿ.
ಹ್ಞೂ. ಹಾಂ.
ನನಗೆ ಕೂಲಿಂಗ್ ಏನು ಬೇಡಪ್ಪ, ಆ ಕಡೆ ಈ ಕಡೆ ಗಾಳಿ ಮಾತ್ರ ರೊಟೇಟ್ ಆಗಬೇಕು, ಇಲ್ಲಿಗೆ ಇಟ್ಕೊಳ್ಳಿ.
ಓಕೆ.
ಆಯಿತಾ? ಇದು ಫ್ಯಾನ್ ಸ್ಪೀಡ್ ಅಣ್ಣ, ಮೂರನೇ ಸ್ಪೀಡು, ಎರಡನೇ ಸ್ಪೀಡು, ಒಂದನೇ ಸ್ಪೀಡು.
ಹ್ಞೂ
ನೀರು ಬಂದ್ಬಿಟ್ಟು ಇಲ್ಲ ಹಾಕ್ರಿ, ಪೈಪ್ ಇದ್ದರೆ ಪೈಪ್ ಹಾಕ್ರಿ, ಇಲ್ಲಾಂದ್ರೆ ಕೊಡದಲ್ಲಿ ಬಕೆಟಲ್ಲಿ ಎತ್ತು ಹಾಕೊಳ್ಳಿ.
ಹ್ಞೂ. ಎಷ್ಟು ಒಂದ್ಸರಿ ಒಯ್ದರೆ
25 ಲೀಟ್ರ್ ನೀರು ಇರ್ತಲ್ಲ, 2 ನೈಟ್ ಬರುತ್ತೆ, 2 ನೈಟ್ ಇಲ್ಲ 3 ನೈಟ್ ಬರುತ್ತೆ.
ಬರುತ್ತೆ? ಅದೇ ಕಡೆ ಕೂಲ್ ಆಗುತ್ತೆ.
ಆಟೋಮೆಟಿಕ್ ಕೂಲ್ ಆಗುತ್ತೆ. ಅಂದರೆ ವಾಟರ್ ಕೂಲ್ ಆಗುತ್ತೆ.
ಏ
ನೀವು ವಿತಿನ್ ನೀವು ಆನ್ ಮಾಡಿ ಒಂದು 5 ನಿಮಿಷ ಇಲ್ಲ 6 ನಿಮಿಷ ಕೂಲಿಂಗ್ ಸ್ಟಾರ್ಟ್ ಆಗುತ್ತೆ.
ಕೂಲಿಂಗ್ ಸ್ಟಾರ್ಟ್ ಆಗುತ್ತೆ.
ಏಯ್, ಇದೊಂದು ಪಕಡ ನಂಗೆ ತಿಂತೀಯ?
ಇದ್ರೊಳಗೆ ಹಾಕ್ಬೇಕಾ?
ಹಾಂ, ಅದ್ರೊಳಗೆ ನೀರು ಹಾಕೋದು.
ಅದರೊಳಗೆ?
ಗೇಜ್ ತೋರಿಸುತ್ತೆ ನಿಮಗೆ.
ಹಾಂ.
ಇಲ್ಲಿದೆ ನೋಡಿ ಗೇಜ್, ಇಲ್ಲಿ ನೀರು ಕಾಣುತ್ತೆ ನಿಮಗೆ.
ಹ್ಞೂ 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 ಹ್ಞೂ.
ಎಲ್ಲಿಗನ ಇದೆ ನೀರು. ಗೇಜ್ ಫುಲ್ ಮಾಡಿದರೆ 2-3 ದಿನ ಬರುತ್ತೆ.
2-3 ದಿನ. ಹ್ಞೂ, ನೀರು ಇರಲೇಬೇಕು.
ನೀರು ಇರಲೇಬೇಕು. ನೀರಿದ್ದರೆ ಕೂಲಿಂಗ್ ಬರುತ್ತೆ.
ಹಾಂ,
ನೀರು ಹಾಕ್ದಂಗೆ ರನ್ ಮಾಡಿದ್ರೆ ಬರೀ ಬಿಸಿ ಗಾಳಿ ಬರುತ್ತೆ ಅಷ್ಟೇ.
ಬಿಸಿ ಗಾಳಿ ಬರುತ್ತೆ.
ಹ್ಞೂ, ಈ ಥರ ಏನು ಫ್ಯಾನ್ ರನ್ ಮಾಡ್ತಾರೆ ಆ ಥರ ಬರುತ್ತೆ.
ಹ್ಞೂ
ನೀರು ಹಾಕಿಲ್ಲ ಅಂದ್ರೆ ಚೊಂಬಾದ್ರೂ ಯಾವುದ್ರಲ್ಲಿ ಇರ್ತದೆ ನಿಮಗೆ ಅದ್ರಲ್ಲಿ ಯೂಸ್ ಮಾಡೋದು.
ಹ್ಞೂ, ಸುಮ್ಮನೆ ಒಯ್ಬೋದಲ್ಲ.
ಅದಕ್ಕೆ ನೋಡಿ ನೀರು ತುಂಬಬೇಕು.
ಹ್ಞೂ.
ಏನು ರೇಟ್ ಅದು?
500-800 ಹೇಳಿದ್ದಾರೆ.
ಹೌದು, ಸುರೇಶ್ 30 ರೂಪಾಯಿ.
ಹ್ಞೂ ಹ್ಞೂ, ಇದು ಕಮ್ಮಿ ಕೇಳಿದ್ರೆ
ಹಾಂ,
ಆಯ್ತು.
ಮೈನಸ್ 30%,
ತಗೊಳ್ತಿದ್ಯಾ?
5873 ರೂಪಾಯಿ ಆಗುತ್ತೆ.
ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿದೆ ಕೂಲರ್ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಾನು ರೇಟು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.